ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದು 1 ಎಕರೆ 3 ಕುಂಟೆ ಲ್ಯಾಂಡು ಸ್ನೇಹಿತರೆ. ಇದು ವೆಟ್ಲ್ಯಾಂಡು, ಗದ್ದೆ ಬೇಕಾದ್ರೂ ಮಾಡ್ಬೋದು, ತೋಟ ಬೇಕಾದ್ರೂ ಮಾಡ್ಬೋದು. ಒಂದು 6 ತಿಂಗಳು ನಿಮಗೆ ಕೆನಲ್ ನೀರು ಸಿಗುತ್ತೆ. ಅದಲ್ಲದೆ ಒಂದು ಬೋರ್ವೆಲ್ ಇದೆ ಸ್ನೇಹಿತರೆ. ಇದು ಬಂದು ಡಾಂಬರ್ ರೋಡು, ಡಾಂಬರ್ ರೋಡ್ಗೆ ಇರ್ತಕ್ಕಂಥ ಲ್ಯಾಂಡು, 1 ಎಕರೆ 3 ಗುಂಟೆ, ಜನರಲ್ ಪ್ರಾಪರ್ಟಿ, ರೆಡ್ ಸಾಯಲು. ನದಿನೂ ಕೂಡ ಒಂದು ಲ್ಯಾಂಡ್ ಬಿಟ್ಟು ಎರಡನೇ ಲ್ಯಾಂಡ್ ಹತ್ರ ಕಾವೇರಿ ನದಿನೂ ಕೂಡ ಹರಿತಾ ಇದೆ ಸ್ನೇಹಿತರೆ. ಇದು ಬಂದು ಒಂದು ಕುಂಟೆಗೆ ಇವರು 80,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ. ರೈತರದು ಸಿಟ್ಟಿಂಗ್, ಓನರ್ ಸಿಟ್ಟಿಂಗ್ ಇರುತ್ತೆ ನಿಮಗೆ ಸ್ನೇಹಿತರೆ. ಇದು ಬಂದು ಟಿ ನರಸೀಪುರದಿಂದ 10 ಕಿಲೋಮೀಟರ್ ಆಗುತ್ತೆ. ಮೈಸೂರಿಂದ ಬಂದರೆ 40 ಕಿಲೋಮೀಟರ್ ಆಗುತ್ತೆ. ಬೆಂಗಳೂರಿಂದ ಬಂದರೆ 130 ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ಈ ಲ್ಯಾಂಡಲ್ಲಿ ನೀವು ಅಡಿಕೆ, ತೆಂಗು, ಬಾಳೆ ಏನು ಬೇಕಾದ್ರೂ ಬೆಳಬೋದು ಸ್ನೇಹಿತರೆ. ಹಳ್ಳಿ ಪಕ್ಕದಲ್ಲೇ ಇದೆ, ಡಾಂಬರ್ ರೋಡ್ಗೆ ಇದೆ ಸ್ನೇಹಿತರೆ. ನೋಡಿ, ಚೆನ್ನಾಗಿದೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ ನೋಡಿ. ಅಲ್ಲಿ ಬೋರಲ್ಲಿ ನೀರು ಓಡ್ತಾ ನೋಡಿ. ಆ ಕಡೆ ಈ ಕಡೆ ಈ ಜೋಳ ಹಾಕಿರೋದು ಮಾತ್ರ 1 ಎಕರೆ 3 ಕುಂಟೆ. ಅದು ಅವ್ರ ಅಣ್ಣಂದು, ಅವ್ರ ಅಣ್ಣಂದು ನೀರು ಹೋಯ್ತಾ ಇದೆ ಅದು. ಇವ್ರದ್ದು ಒಂದು ಬೋರ್ವೆಲ್ ಇದೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ. 984424 2.